ತಿನ್ನಕ್ಕೆ ಹೋಗೋಣ ಬಾ ಸೃಷ್ಟಿ.
ಬಾ, ತಿನ್ನಕ್ಕೆ ಹೋಗೋಣ.
ಪಾನಿಪುರಿ ರೀ, ಪಾನಿಪುರಿ.
ಸಮೋಸ ರೀ ಸಮೋಸ, 15 ರೂಪಾಯಿ ಪ್ಲೇಟ್ ಸಮೋಸ.
ಪಾನಿಪುರಿ ತಿನ್ನೋಣ?
ತಿನ್ನೋಣ ಬಾ.
ಎರಡು ಒಂದು ಪ್ಲೇಟ್ ಎಷ್ಟಣ್ಣ ಪಾನಿಪುರಿ?
10 ರೂಪಾಯಿ.
ಸರಿ, ಎರಡು ಪ್ಲೇಟ್ ಕೊಡೋಣ.
ಈ ಕಡೆ ನೋಡ್ಬೇಕು ನೀವು.
ಸರಿ, ಎರಡು ಪ್ಲೇಟ್ ಎಷ್ಟು?
20 ರೂಪಾಯಿ.
ಸರಿ, ತಗೊಂಡು.
ಸಮೋಸ ರೀ ಸಮೋಸ, 15 ರೂಪಾಯಿ ಪ್ಲೇಟ್ ಸಮೋಸ. ಏನು ಬೇಕಕ್ಕ?
ಪಾನಿಪುರಿ ಎಷ್ಟಣ್ಣ? ಸರಿ, ಸಮೋಸ ಎಷ್ಟಣ್ಣ?
15 ರೂಪಾಯಿ ಪ್ಲೇಟ್ ಅಕ್ಕ.
ಸರಿ, ಎರಡು ಪ್ಲೇಟ್ ಕೊಡು. ಎಷ್ಟಾಯ್ತಣ್ಣ ಸಮೋಸ?
ಇಬ್ಬರು ಸೇರಿ 30 ರೂಪಾಯಿ ಆಯ್ತು.
ಸರಿ, ತಗೊಂಡು ಮನೆಗೆ ಹೋಗೋಣ ಬಾರಿ. ಯಾಕೆ ಕಣೆ ನಿನಗೆ ಹೊಟ್ಟೆ ಫುಲ್ಲು ನೋಯ್ತಿದೆ?
ನನಗೂ ಫುಲ್ ಹೊಟ್ಟೆ ನೋಯ್ತಿದೆ ಕಣೆ.
ಆಸ್ಪತ್ರೆಗೆ ಹೋಗೋಣ?
ಹೋಗೋಣ ಬಾ.
ನಮಸ್ತೆ ಮೇಡಮ್.
ನಮಸ್ತೆ, ಬನ್ನಿ ಬನ್ನಿ. ಏನಾಗಿದೆ ಅಮ್ಮ?
ಫುಲ್ಲು ಹೊಟ್ಟೆ ನೋಯುತ್ತಿದೆ ಮೇಡಮ್.
ಯಾವಾಗಿಂದ ನೋವುತ್ತಿದೆ?
ಅರ್ಧ ಗಂಟೆಯಿಂದ ಎಂದು ಮೇಡಮ್.
ಬೆಳಿಗ್ಗೆಯಿಂದ ಏನೇನು ತಿಂದಿದ್ರಿ?
ಬೆಳಗ್ಗೆ ಚಪಾತಿ ಪಲ್ಯ ತಿಂದಿದ್ದೀವಿ ಮೇಡಮ್, ಮತ್ತು ಮಧ್ಯಾಹ್ನ ಅನ್ನ ಸಾರು ತಿಂದಿದ್ದೀವಿ.
ಅರ್ಧ ಗಂಟೆಯಿಂದ ಪಾನಿಪುರಿ ಸಮೋಸ ತಿಂದಿದ್ದೀವಿ ಮೇಡಮ್.
ಹೌದಾ? ನಾನು ಚೆಕಪ್ ಮಾಡಿ ಏನಂತ ಹೇಳ್ತೀನಿ.
ಸರಿ ಮೇಡಮ್.
ನಿಮ್ಮ ಹೊಟ್ಟೆಯಲ್ಲಿ ಸೋಂಕು ಆಗಿದೆ ಅಮ್ಮ. ನೀವು ಪಾನಿಪುರಿ ಮತ್ತು ಸಮೋಸ ತಿಂದಿದ್ದರಿಂದ ನಿಮ್ಮ ಹೊಟ್ಟೆಯಲ್ಲಿ ಸೋಂಕು ಆಗಿದೆ.
ಯಾಕೆ ಮೇಡಮ್?
ಯಾಕೆ ಅಂದರೆ ಹೊರಗಡೆ ಇದ್ದ ಜಂಕ್ ಫುಡ್ ಅಂದರೆ ಪಾನಿಪುರಿ, ಗೋಬಿ, ಕಚೋರಿ, ಗಿರ್ಮಿಟ್ ಮತ್ತು ಬೇಕ್ರಿ ಐಟಮ್ಸ್ಗಳು ಅಂದರೆ ತೆರೆದಿಟ್ಟ ಆಹಾರ ಪದಾರ್ಥಗಳನ್ನು ಅವಾಯ್ಡ್ ಮಾಡಬೇಕು. ಏಕೆಂದರೆ ಅದರ ಮೇಲೆ ಕ್ರಿಮಿಕೀಟಾಣುಗಳು ಕುಳಿತುಕೊಂಡು ಹೋಗಿರ್ತವೆ. ಅದನ್ನು ನಾವು ಸೇವಿಸಿದರೆ ಹೀಗೆ ನಮಗೆ ಹೊಟ್ಟೆಯಲ್ಲಿ ಸೋಂಕು ಆಗುತ್ತದೆ. ನಾವು ಒಳ್ಳೆಯ ಆಹಾರ ಪದಾರ್ಥಗಳನ್ನು ತಿನ್ನಬೇಕು. ನಾವು ಹೊರಗಡೆಯಿಂದ ತಂದ ತರಕಾರಿ, ಹಣ್ಣುಗಳನ್ನು ನೀರು ಮತ್ತು ಒಂದಿಷ್ಟು ಉಪ್ಪನ್ನು ಹಾಕಿ ಸ್ವಚ್ಛವಾಗಿ ತೊಳೆದು ನಂತರ ಅದನ್ನು ನಾವು ಬಳಸಿಕೊಳ್ಳಬೇಕು. ನಾವು ಮನೆಯಿಂದ ಹೊರಗಡೆ ಬಂದಾಗ ಮನೆಯೊಳಗೆ ಹೋಗುವಾಗ ಕೈ ಕಾಲು ಮುಖಗಳನ್ನು ತೊಳೆದು ಹೋಗಬೇಕು. ನಾವು ಮಾಂಸವನ್ನು ಮಿತವಾಗಿ ತಿನ್ನಬೇಕು. ಏಕೆಂದರೆ ಅದರಲ್ಲಿ ಕೊಬ್ಬಿನಾಂಶ ಇರುತ್ತದೆ. ಅದನ್ನು ನಾವು ಹೆಚ್ಚಾಗಿ ತಿಂದರೆ ನಮ್ಮ ದೇಹದಲ್ಲಿ ಕೊಲೆಸ್ಟ್ರಾಲ್ ಹೆಚ್ಚಾಗುತ್ತದೆ. ನೀವು ಇದನ್ನು ಮಾಡಿದರೆ ನಿಮ್ಮ ಆರೋಗ್ಯದಲ್ಲಿ ಯಾವ ರೀತಿ ಏರುಪೇರು ಆಗುವುದಿಲ್ಲಮ್ಮ. ನಾನು ಟ್ಯಾಬ್ಲೆಟ್ ಬರ್ಕೊಡ್ತೀನಿ, ಅದನ್ನು ತಗೊಳ್ಳಿ.
ಸರಿ ಮೇಡಮ್.
ಈ ಟ್ಯಾಬ್ಲೆಟ್ ತಗೊಳ್ಳಿ. ಈ ಕಿರುನಾಟಕದ ನೀತಿ ಏನೆಂದರೆ ಆರೋಗ್ಯವೇ ಮಹಾಭಾಗ್ಯ. ಧನ್ಯವಾದಗಳು.